ಈಗ ತೋರಿಸದೇ ಇರುವಂಥದ್ದು, ಕೊಡದೇ ಇರುವಂಥದ್ದು ಸಾಕ್ಷಿಗಳು ಇನ್ನೂ ಇದೆಯಾ ಸರ್?
ಬೇಜಾನಿದೆಲ್ಲ ಇಲ್ಲಿ ಇವೇ ಹೇಳ್ತಾನೆ, ರಾತ್ರಿ 2 ಗಂಟೆಗೆ ನನ್ನನ್ನು ಈ ಧರ್ಮಸ್ಥಳ ಬಸ್ ಸ್ಟ್ಯಾಂಡಿಂದ ಕರ್ಕೊಂಡೋಗಿ ನೇತ್ರಾವತಿ ಬಿಟ್ಟಿರುವುದೇ ಉದಯ ಅಂತ ನನಗೆ ಹೇಳಿದ.
soujanya ಮೃತದೇಹ ಸಿಕ್ಕಿರೋದು ಮರುದಿವಸ ಬೆಳಗ್ಗೆ ಸಿಕ್ಕಿರೋದು, ಸಿಕ್ಕಿದ ಮೇಲೆ ಕೊಲೆಯಾದ ರೀತಿಯಲ್ಲಿ ಪತ್ತೆಯಾಗಿದೆ ಅಂತ ಗೊತ್ತಾಗಿರೋದು.
ಹೌದು ಹೌದು ಹೌದು,
ಇವರಿಗೆ ಮುಂಚಿನ ದಿವಸ ರಾತ್ರಿ 8 ಗಂಟೆ
ಎಲ್ಲ ಗೊತ್ತು. ಅಲ್ಲಿ ಸತ್ಯವರ ಬಂದರೆ ಕಮ್ಮಿ ಅಂದರೆ 100-150 ಜನ ಜೈಲಿಗೆ ಹೋಗೋದು ಗ್ಯಾರಂಟಿ. ಇವಾಗ ನಾನಿಷ್ಟು ಹೇಳಿದ್ರೆ ಸಾಕು, ನಾಳೆ ನನ್ನ ಮೇಲೆ ಇನ್ನೂ ಕೇಸ್ ದಾಖಲಾಗ್ಬೋದು, ಇಲ್ಲ ನಾಳೆ ದಾಖಲೆ ಕೇಳ್ತಾ ಇರ್ಬೋದು.
ಸತ್ಯ ಹೇಳಿದ್ದಾರೆ.
ಸತ್ಯ ಹೇಳಿದರೆ ಆ ಉಪಾಧ್ಯಕ್ಷನ ಕಳಿಸು ಪ್ರೆಸ್ ಮೀಟಿಂಗ್ ಮಾಡಲಿಕ್ಕೆ.
ಹ್ಮ್
ಆಗ ಅವಾಗ ಹೇಳಿರೋಂಥ ಒಂದೊಂದು ಪಾಯಿಂಟಿಗೂ ನಾವು RTI ಹಾಕಿದ್ವಿ.
ಹ್ಮ್
ಅದೇ ಅವರಿಗೆ ಮುಳ್ಳಾಗಿರೋದು. ಕೇಸ್ ಹೆಗಡೆಗೆ ಸಾಗಿಸಿದ್ದಾರೆ, ಅಲ್ಲೇ ಮರಣೋತ್ತರ ಪರೀಕ್ಷೆ ಮಾಡಿದ್ದಾರೆ, ಅಲ್ಲೇ ಶವಾಗಾರದಲ್ಲಿ ಇತ್ತೆ ನೋಡಿದ್ರೆ ಒಂದು 20 ಲಕ್ಷ ಖರ್ಚಾಗಿರ್ಬೋದು.
ಹ್ಮ್ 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 ಹೌದು, 70 ಶವ ಬಂಗ್ಲೆಗುಡ್ಡಲ್ಲಿ ಅಲ್ಲೇ ಪೋಸ್ಟ್ಮಾರ್ಟಮ್ ಮಾಡಿದ್ದೀನಿ ಕೆಲವೊಂದು ಅಂತ ಹೇಳಿದ್ದಾರೆ ಮಾಬಲ್ ಶೆಟ್ಟರು.
ಹಾಂ ಹಾಂ, ಇವ್ರಿಗೆ ಯಾರು ಅನುಮತಿ ಕೊಟ್ಟರು ಬರಲಿಕ್ಕೆ?
ಹೌದು.
ಇದನ್ನು ನಾವು RTI ಕೇಳಿದೀವಿ. ವೀರಜ್ಜಕ್ಕೆಲ್ಲ ಮಲ್ಲಿಕ್ ಉದಯ್ ಮೂರೇ ಮೂರು ಜನ ಸರ್, 3 ಜನ ಕರೆದರೆ ಎಲ್ಲ ಶುದ್ಧ ಆಗುತ್ತೆ, ಧರ್ಮಸ್ಥಳ ಗ್ರಾಮನೂ ಶುದ್ಧ ಆಗುತ್ತೆ.